ತುಂಬಾ ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ.
ಹೌದು, ಇದು ಗುಟ್ಟ ಪೂಸಲು ಅಂತ ಹೇಳ್ತಾರೆ.
ಏನ್ ಮೇಡಮ್?
ಗುಟ್ಟ ಪೂಸಲು.
ಗುದ್ದ ಪೂಸಲು.
Gutta Pusalu set ಅಲ್ಲಿ ಇದು ಎಮರಾಲ್ಡ್ ಅಲ್ಲಿ ಮಾಡಿರುವಂತದ್ದು.
ಎಮರಾಲ್ಡ್.
ಇದರಲ್ಲಿ ಎರಡು ವೆರೈಟಿ ಬಂದಿತ್ತು. ಆ ಎರಡು, ಒಂದು 1250 ಬಂದಿತ್ತು, ಇನ್ನೊಂದು 1150.
ಮೇಡಮ್, ಇದೆಲ್ಲ ಯಾವ ತರ ಜ್ಯುವೆಲ್ರಿ? ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಇದು ನೋಡಿ, ಎಲ್ಲ ಬೀಡ್ಸ್.
ಬೀಡ್ಸ್.
ಬೀಡ್ಸ್ ಅಲ್ಲಿ ವಿಕ್ಟೋರಿಯನ್ ಸ್ಟೋನ್ಸ್ ಜೊತೆ ಆಂಟಿಕ್ ಮಿಕ್ಸ್ ಆಗಿ ಬಂದಿರುವಂತದ್ದು. ಇದು ಬಂದು ನಿಮ್ಗೆ ಡಾರ್ಕ್ ಪಿಂಕ್ ಅಲ್ಲಿ ಬರುತ್ತೆ ಮ್ಯಾಮ್ ಇದು. ಆಯ್ತಾ?
ರೂಬಿ ಅಂತ ಹೇಳ್ತಲ್ಲ, ಆ ಕಲರ್ ಇದೆ.
ಹೌದು, ರೂಬಿ, ನಿಯರೆಸ್ಟ್ ರೂಬಿ ಕಲರ್ ಅಲ್ಲೇ ಬರುತ್ತೆ. ಇದೆಲ್ಲ ನಿಮ್ಗೆ ವಿಕ್ಟೋರಿಯನ್ ಸ್ಟೋನ್ಸ್ ಹಾಕಿದ್ದಾರೆ. ಇದು ಕಂಪ್ಲೀಟ್ಲಿ ಆಂಟಿಕ್ ಅಲ್ಲಿ ಮಾಡಿದ್ದಾರೆ ನೋಡಿ. ಇದು ತುಂಬಾ ಡಿಫ್ರೆಂಟ್ ಆಗಿದೆ ಸೆಟ್. ಇದು ರಿಸೆಪ್ಷನ್ ಇಂಥದಕ್ಕೆಲ್ಲ ಹಾಕ್ತಾರೆ.
ಚೆನ್ನಾಗಿರುತ್ತೆ.
ಯಾ.
ಏನಾಗುತ್ತೆ ಮೇಡಮ್ ರೆಂಟ್ ಅದು?
ಮ್ಯಾಮ್, ಇದು ಬಂದು ನಿಮ್ಗೆ ಫುಲ್ ಸೆಟ್ 3.5 ಆಗುತ್ತೆ.
3.5 ಆಗುತ್ತೆ. ಓಕೆ, ಪಕ್ಕದ್ದು ಮೇಡಮ್, ಲ್ಯಾವೆಂಡರ್ ಕಲರ್ ಇದೆ ಅಲ್ಲ?
ಇದು ಲ್ಯಾವೆಂಡರ್ದು ವಿಕ್ಟೋರಿಯನ್. ಇದು ಸಿಂಗಲ್ ನೆಕ್ಲೆಸ್.
Single necklace.
ಇದು ಒಂದೇ ಪೀಸೇ ಹಾಕೊಳ್ಳೋ ಅಂತ. ಸೊ ಇದು ವರಪೂಜೆಗೂ ಸೆಲೆಕ್ಟ್ ಮಾಡ್ಕೋಬಹುದು, ಇಲ್ಲ ಸೆಮಿ ಬ್ರೈಡ್ಸ್ ಇರ್ತಾರಲ್ಲ, ಅವರು ಚೂಸ್ ಮಾಡ್ಕೋಬಹುದು. ಇದು ಕಲರ್ ಬರೋದೇ ಟೋಟಲಿ ಆಂಟಿಕ್, ಹಿಂಗೆ ಬರುತ್ತೆ ನೋಡಿ.
ಹಂಗೆ ಬರುತ್ತೆ, ಲ್ಯಾವೆಂಡರ್ ಕಲರ್.
ಬಟ್ ವೇರಿಂಗ್ ಅಲ್ಲಿ ಅಷ್ಟು ಚೆನ್ನಾಗಿ ಕಾಣುತ್ತೆ.
ಇದು ಲೈಟಿಂಗ್ ಶೇಡ್ ಚೇಂಜ್ ಆಗುತ್ತಾ?
ಇಲ್ಲ ಮ್ಯಾಮ್, ಆ ತರ ಏನು ಸೇಮ್ ಆಗೇ ಕಾಣುತ್ತೆ.
Same colour ಇರುತ್ತೆ.
ತುಂಬಾ ಚೆನ್ನಾಗಿದೆ.
ಪಕ್ಕದ ಜೇಡ.
ಇದು ಅಷ್ಟೇ ಮ್ಯಾಮ್, ಜೇಡು. ಇದು ಜೇಡಲ್ಲಿ ನೋಡಿ, ಇದು ಆಂಟಿಕ್ ಬಂದು ಇದು ಕೃಷ್ಣ ಬಂದಿದೆ.
ಕೃಷ್ಣ ಇದಾನಲ್ಲ ಇಲ್ಲಿ? ತುಂಬಾ
ವಿಕ್ಟೋರಿಯನ್ ಪೆಂಡೆಂಟ್ ಅಲ್ಲಿ ಕೃಷ್ಣ ಬಂದಿದೆ.
ಇಷ್ಟೊತ್ತು ನಾವು ಲಕ್ಷ್ಮಿನೇ ನೋಡಿದ್ದಾಯ್ತು, ಇವಾಗ ಕೃಷ್ಣ ಇದ್ದಾನೆ.
ಇದೆ. ಆಮೇಲೆ ಇದು ನೋಡಿ, ಇದನ್ನು ಅಷ್ಟೇ ವಿಕ್ಟೋರಿಯನ್ ನೆಕ್ಲೆಸ್. ಇದು ಆಂಟಿಕ್ ಅಲ್ಲಿ ಬಿಟ್ಟಿರುವಂತದ್ದು. ಈ ಮೊನಾಲಿಸಾ ಸೆಟ್ ಅಂತೆಲ್ಲ ಅಂತಾರಲ್ಲ, ಆ ತರ ಬರುತ್ತೆ.
ಇವಾಗ ಇದೊಂದೇ ಹಾಕೊಂಡು ಚೆನ್ನಾಗಿ ಕಾಣುತ್ತೆ ಅನ್ಸುತ್ತೆ.
ಹೌದು ಮ್ಯಾಮ್, ಯಾರ್ಗ್ ಹೆಂಗ್ ಬೇಕಂದ್ರೆ ಹಂಗ್ ತಗೋಬೇಕು. ಬ್ರೈಡ್ ಬೇಕು ಅಂದ್ರೆ ಎರಡು ತಗೋತಾರೆ, ಸೆಮಿ ಬ್ರೈಡ್ ಆದ್ರೆ ಒಂದ್ ತಗೋತಾರೆ.
ಎರಡು,
ಆತರ ಅವ್ರವರ ಅನುಕೂಲವಾಗಿ ತಗೋಬಹುದು.
ಅನುಕೂಲ.
ಆಮೇಲೆ ಇದು ಅಷ್ಟೇ ನೋಡಿ, ಇದು ವಿಕ್ಟೋರಿಯನ್ ಅಲ್ಲೇ. ಇದ್ರಲ್ಲಿ ನೋಡಿ ಏನ್ ಸ್ಪೆಷಲ್ ಅಂದ್ರೆ ಇಲ್ಲಿ ಗ್ರೀನ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ವಿಕ್ಟೋರಿಯನ್ ಸ್ಟೋನ್ಸ್ ಬಿಟ್ಟಿದ್ದಾರೆ. ಇದು ಬ್ಲೂ, ಒಂಥರ ಡಿಫ್ರೆಂಟ್ ಬ್ಲೂ ಸ್ಟೋನ್ ಬಿಟ್ಟಿದ್ದಾನೆ. ಈ ಸ್ಟೋನೇ ಇದರಲ್ಲಿ ಹೈಲೈಟ್ ಜ್ಯುವೆಲರಿಯಲ್ಲಿ.
Aqua blue ಅಂತ ಹೇಳ್ತಾರಲ್ಲ, ಆ colour ಇದೆ ಅದು.
ಇದು ಬಂದು ನಿಮ್ಗೆ ಈ ಬ್ಲೂ, ಲೈಟ್ ಬ್ಲೂ, ಗ್ರೀನು ಅಂತ ಸ್ಯಾರೀಸ್ಗೆಲ್ಲ ಇದು ತುಂಬಾ ಚೆನ್ನಾಗಿ ಹೋಗುತ್ತೆ.
ಇಲ್ಲಿ ಲ್ಯಾವೆಂಡರ್ ಮಾಡಿದ್ದಾರೆ.
ಹೌದು, ಇಲ್ಲೂ ಲ್ಯಾವೆಂಡರ್ ಮಾಡಿದ್ದಾರೆ, ಇಲ್ಲಿ ಗ್ರೀನು ಮಾಡಿದ್ದಾರೆ. ಈ ಸ್ಟೋನೇ ನೋಡಿ ಡಿಫ್ರೆಂಟ್ ಕಲರ್ ಬಿಟ್ಟಿದ್ದಾರೆ.
ಅದೇ, ಇದು ಅಕ್ವಾ ಬ್ಲೂ ಇದೆ, ಇದು ಲ್ಯಾವೆಂಡರ್ ಕಲರ್ ಇದೆ.
ಹೌದು, ಇವಾಗೆಲ್ಲ ಬರೋ different bright colours, light colours sarees ಎಲ್ಲ ಬರುತ್ತಲ್ಲ, ಆ ಇದಕ್ಕೆಲ್ಲ ತುಂಬಾ ಚೆನ್ನಾಗುತ್ತೆ. ಎಲ್ಲ ಫ್ಯಾನ್ಸಿ ಕಲರ್ ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇದು.
ಓಕೆ, ಅದು ಪಿಂಕ್ ಕೂಡ ಚೆನ್ನಾಗಿದೆ.
ಆಮೇಲೆ ಇದು ನೋಡಿ ಮ್ಯಾಮ್, ಪಿಂಕ್ ಅಷ್ಟೇ. ಇದು ಅಷ್ಟೇ, ತುಂಬಾ ಜನ ಇದನ್ನ reception
ಇದು ಪಿಕಾಕ್ ಅಲ್ಲ, peacock design ಇದೆ ಇದೆಲ್ಲ, ಚೆನ್ನಾಗಿದೆ.
ಇದು ಪಿಂಕ್ ಬೀಡ್ಸ್ ಅಲ್ಲಿ ಬಂದಿದೆ. ಇದು ಬೇಕಂದ್ರೆ ಮೂರು ಹಾಕೋಬಹುದು, ಇಲ್ಲೋ ಈ ತರ ಎರಡು ಹಾಕೋಬಹುದು, ಇಲ್ಲೋ ಇದನ್ನ ತೆಗೆದ್ಬಿಟ್ಟು ಈ ಚೋಕರ್ ಒಂದೇ ಹಾಕೊಂಡು ಈ ಬೀಡ್ಸ್ ನ ಹಾಕೋಬಹುದು. ಇದು ಲೆಹಂಗಾಗೂ ಮ್ಯಾಚ್ ಆಗುತ್ತೆ. ಆಮೇಲೆ ಇದು ಅಷ್ಟೇ ನೋಡಿ, ಇದು ನಿಮ್ಗೆ ಎಮರಾಲ್ಡ್ ಅಲ್ಲಿ ಮಾಡಿರುವಂತದ್ದು Gutta Pusalu set.
Gutta Pusalu, okay.
Antique necklace ಇದು ನೋಡಿ.
ಆ design ಆ ಹೆಸರು ಹೇಳ್ತಾರಾ?
ಬಂದಿದೆ. ಹೌದು ಮ್ಯಾಮ್, ಈ ಡಿಸೈನ್ಗೆ ಗುತ್ತ ಪೂಸಲು ಸೆಟ್ ಅಂತ ಹೇಳ್ತಾರೆ.
ಓಕೆ.
ಇದೇ ಗುತ್ತ ಪೂಸಲದಲ್ಲಿ ಇದು ನೋಡಿ ಒಂಥರ ಸಿಂಪಲ್ ಆಗಿದೆ.
ಸಿಂಪಲ್ ಆಗಿದೆ.
ಇದು ಒಂಥರ ತುಂಬಾ ಡಿಫ್ರೆಂಟ್ ಆಗಿ ಚೆನ್ನಾಗಿರುತ್ತೆ.
ಲಕ್ಷ್ಮಿ ಪೆಂಡೆಂಟ್ ಇದೆ ಅಲ್ಲ?
ಹೌದು ಮ್ಯಾಮ್, ಲಕ್ಷ್ಮಿ ಬಂದು ವಿತ್ ರೂಬಿ ಸ್ಟೋನ್ ಬರುತ್ತೆ. ಇದು ನಿಮ್ಗೆ ಎಲ್ಲ ವಿಕ್ಟೋರಿಯನ್ ಸ್ಟೋನ್ಸ್ ಅಲ್ಲಿ ಬಂದಿರುವಂತದ್ದು ಗುತ್ತ ಪೂಸಲು ಸೆಟ್.
ಹ್ಮ್ ಹ್ಮ್ ಹ್ಮ್
ಇದು ನಿಮ್ಗೆ ಲೆಹಂಗಾಗೆ ತುಂಬಾ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಓಕೆ.
ತುಂಬಾ ಜನ ಲೆಹಂಗಾಗ ಹಾಕಿದ್ದಾರೆ ಇದು.
ಹ್ಮ್
ಇದೇ ತರದ್ದು ಡಾಬು ಬರುತ್ತೆ ಆಂಟಿಕ್ ಅಲ್ಲಿ.
ಓಕೆ.
ಸೊ ತುಂಬಾ ಸೂಪರ್ ಆಗಿ ಕಾಣುತ್ತೆ ಇದು ಹಾಕೊಂಡ್ರೆ. ಆಮೇಲೆ ಇದೇ ಗುತ್ತ ಪೂಸಲದಲ್ಲಿ ಇದು ನೋಡಿ, ಇದು ಮುಹೂರ್ತಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಮ್ಯಾಮ್.
ಪಕ್ಕದಲ್ಲಿರೋದಂತೂ ಅಲ್ಟಿಮೇಟ್ ಆಗಿದೆ ಬಿಡಿ ಇದು. ಹಾ ಹಾ ಓಕೆ.
ನೋಡಿ ಇದು ಎಷ್ಟು ರಿಚ್ ಆಗಿದೆ. ಇದು ವಿತ್ ಲಕ್ಷ್ಮಿ ಪೆಂಡೆಂಟ್ ಅಲ್ಲಿ ಬಂದಿದೆ.
ಹ್ಮ್ ತುಂಬಾ ಚೆನ್ನಾಗಿದೆ.
ಲಕ್ಷ್ಮಿ ಪೆಂಡೆಂಟ್ ಅಲ್ಲಿ ಬಂದು ಇದು ಅಷ್ಟೇ ವಿಕ್ಟೋರಿಯನ್ ಸ್ಟೋನ್ಸ್.
ತುಂಬಾ ಬ್ರಾಡ್ ಆಗಿದೆ ಅಲ್ಲ ಡಿಸೈನ್ ಇದು.
ಹೌದು ಮ್ಯಾಮ್, ತುಂಬಾ ಚೆನ್ನಾಗಿ ಕಾಣುತ್ತೆ.
ನೋಡಿ ಎಷ್ಟು ಇದು ಹೀಗೆ ಇರುತ್ತಾ ನಾವು ವೇರ್ ಮಾಡಿದಾಗ?
ಯಾ ಮ್ಯಾಮ್, ಹೀಗೆ ಹೀಗೆ ಇರುತ್ತೆ ವೇರ್ ಮಾಡಿದಾಗ.
ನೋಡಿ ಇಲ್ಲಿ ಲಕ್ಷ್ಮಿ ಇದೆ, ಇಲ್ಲೆಲ್ಲ ಕೃಷ್ಣ ಇದೆ ಅಲ್ಲ?
ಯೂಶಲಿ ಎಲ್ಲ ಇಲ್ಲಿ ಬಂದ್ಬಿಡುತ್ತೆ ಅಂತ ಅಂತಾರೆ, ಇಲ್ಲ, ಇದು ವೇರ್ ಮಾಡಿದಾಗ ಅಗ್ಗಳವಾಗಿ ಕೂತ್ಕೊಳ್ಳುತ್ತೆ, ಆ ತರದ್ದು ಏನೂ ಇಲ್ಲ.
ಹೌದು. ಮೇಡಮ್, ಇದು ದಶಾವತಾರ ಡಿಸೈನ್ಸ್ ಇದೆ ಅನ್ಸುತ್ತಲ್ಲ?
ಹೌದು ಮ್ಯಾಮ್, ದಶಾವತಾರ ಡಿಸೈನ್ ಇದೆಲ್ಲ ಕಂಪ್ಲೀಟ್.
ನೋಡಿ ಇಲ್ಲಿ ರಾಮ ಇದ್ದಾನೆ, ಕೃಷ್ಣ, ಓಕೆ, ಇಲ್ಲಿ ಲಕ್ಷ್ಮಿ.
ಹೌದು ಹೌದು ಹೌದು, ಇದು ಅಷ್ಟೇ ಎಲ್ಲ ಕಂಪ್ಲೀಟ್ ದಶಾವತಾರ ಕಂಪ್ಲೀಟ್ ಇದೆ ಮ್ಯಾಮ್ ಇದರಲ್ಲಿ.
ಇದ್ಯಾವ ಡಿಸೈನ್ ಇದೆ ಇಲ್ಲಿ? ಫುಲ್ ದಶಾವತಾರ. ದಶಾವತಾರ ಸೆಟ್ ಅಂತ ಹೇಳ್ಬೋದು ಇದನ್ನ ಅಲ್ಲ?
ಹೌದು, ಇದರಲ್ಲಿ ಇನ್ನೂ ಒಂದು ಗುತ್ತ ಪುಸುಲದಲ್ಲಿ ಇನ್ನೂ ಒಂದು ದಶಾವತಾರ ಸೆಟ್ ಇದೆ ನನ್ನ ಹತ್ರ.
ಹಾ
ಅದು ಯಾರಾದ್ರೂ ಸಿಂಗಲ್ ಆಗಿ ಹಾಕೋತೀನಿ ಅಂತ ಅವ್ರಿಗೆ ಅದನ್ನ ಇದ್ ಮಾಡ್ತೀವಿ.
ಹಾ ತುಂಬಾ ಚೆನ್ನಾಗಿದೆ ಮೇಡಮ್ ಇದಂತೂ.
ಇದಂತೂ ಮುಹೂರ್ತಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇವಾಗ ಇದೇ ಎರಡು ದಶಾವತಾರ ಡಿಸೈನ್ಸ್ ಇದೆಯಾ?
ಹೌದು ಮ್ಯಾಮ್, ಎರಡು ದಶಾವತಾರನೇ ಇದು.
ಓಕೆ.
ಇದು ಕಾಂಬೋ ಸೆಟ್ ಅಲ್ಲೇ ಬಂದಿದೆ ಇದು.
ತುಂಬಾ ಚೆನ್ನಾಗಿದೆ. ಹ್ಮ್ ಓಕೆ ಮೇಡಮ್, ಏನ್ ಪ್ರೈಸ್ ಆಗತ್ತೆ ಇದು ರೆಂಟಿಗೆ?
ಸೊ ಹಾಗೆ ಇದೆ ಇದು ಮ್ಯಾಮ್. ಇದು 3800 ರುಪೀಸ್ ಆಗುತ್ತೆ ಫುಲ್ ಸೆಟ್. ಹೌದು
3800 ಆಗುತ್ತೆ. ತುಂಬಾ ಚೆನ್ನಾಗಿದೆ. ಯೂಶಲಿ ಹತ್ರದಿಂದ ನೋಡಿದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ ಇಲ್ಲಿ ದಶಾವತಾರ ಇದೆ ಅಂತ.
ಹೌದು, ದಶಾವತಾರ ಅಂತ.
ಇಲ್ಲಿ ಕೃಷ್ಣ, ರಾಮ, ತುಂಬಾ ಚೆನ್ನಾಗಿದೆ.
ಹೌದು ಮ್ಯಾಮ್, ಇದು ಹಾಕೊಂಡ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಸೆಟ್.
ಪರಶುರಾಮ ಇದೆ ಇಲ್ಲಿ.
ಹೌದು, ಇದೇ ತರ ಬೈತಲೆ ಎಲ್ಲಾ ಸೆಟ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು
ಹ್ಮ್ ಹ್ಮ್
ಮ್ಯಾಮ್. ಇದು ಗುತ್ತಪೂಸಲು ಸೆಟ್ ಅಂತ.
ಹ್ಮ್
ಇದು ನೋಡಿ ಎಷ್ಟು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಅಂತ.
ಹೌದು
ಇದು ನಾವು ಹೇಳಿದ್ರೆ ಗೊತ್ತಾಗತ್ತೆ, ಎಲ್ಲೋ ದೂರದಿಂದ ಸಮಥಿಂಗ್ ಏನೋ ಲಕ್ಷ್ಮಿ ಅಂತ ಹೇಳ್ಕೋಬಹುದು. ಇದು ಕಂಪ್ಲೀಟ್ಲಿ ದಶಾವತಾರ ಇದೆ.
ಹೌದು. ಹಾ ಓಕೆ.
ಈ ಸೆಟ್ ಅಲ್ಲಿ ಕಂಪ್ಲೀಟ್ ದಶಾವತಾರ ಇದೆ ಸೆಟ್.
ಹ್ಮ್
ಈ ಮೇನ್ ನಲ್ಲಿ ಲಕ್ಷ್ಮಿ ಪೆಂಡೆಂಟ್ ನ ಮಾಡಿದ್ದಾರೆ.
ಓಕೆ.
ಸೈಡ್ ಅಲ್ಲಿ ಎಲ್ಲಾನು ಇದು ದಶಾವತಾರ ಮಾಡಿ ಅದಕ್ಕೆಲ್ಲಾನು ಜೇಡ್ಸ್ ಎಲ್ಲ ಹಾಕಿ ಪರ್ಲ್ ಎಲ್ಲ ಫಿನಿಶಿಂಗ್ ಮಾಡಿ ಕೊಟ್ಟಿದ್ದಾರೆ.
ಇದಕ್ಕೆ ದಶಾವತಾರ ಸೆಟ್ ಅಂತಾನೆ ಕರಿಬೋದಲ್ಲ ಮೇಡಮ್? ಹಾ ಕರೀತಾರ.
ಕರಿಬಹುದು, ಬಟ್ ಇದನ್ನ ಗುತ್ತಪೂಸಲು ಅಂತಾನೆ ಹೇಳ್ತಾರೆ ಮ್ಯಾಮ್, ದಶಾವತಾರ ಸೆಟ್ ಅಂತ ಹೇಳೋದಿಲ್ಲ.
ಹಾ ಓಕೆ, ತುಂಬಾ ಚೆನ್ನಾಗಿದೆ.
ಬಟ್ ನೋಡಿದವ್ರಿಗೆ ಗೊತ್ತಾಗತ್ತೆ. ಇದಂತೂ ಸ್ಯಾರೀಸ್ ಮೇಲೆ, ಈ ಟಿಶ್ಯೂ ಸ್ಯಾರೀಸ್ ಮೇಲೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು, ಟಿಶ್ಯೂ ಸ್ಯಾರಿಗೆ.
ಟಿಶ್ಯೂ ಸ್ಯಾರಿ ಸೂಪರ್ ಆಗಿ ಕಾಣುತ್ತೆ.
ಓಕೆ ಮೇಡಮ್, ಇದು ಪಕ್ಕದ್ದು ಸ್ಮಾಲ್ ಒನ್ ಅಲ್ಲ?
ಯಾ ಮ್ಯಾಮ್, ಇದು ಅಷ್ಟೇ, ಇದು ಸ್ಮಾಲ್ ಒನ್ ನೆಕ್ ಪೀಸು, ಇದು ಹಾರ.
ಅದಲ್ಲೂ ಕೂಡ ದಶಾವತಾರ ಸೆಟ್ ಇದೆಯಾ?
ಹೌದು ಮ್ಯಾಮ್, ಅದು ದಶಾವತಾರನೇ ಇದೆ.
ಓಕೆ. ಏನ್ ಮೇಡಮ್ ಇದು?
ಇದು ಗುತ್ತಪೂಸಲೆ.
ಇದು ವಿಷ್ಣುನ ಮೇಡಮ್ ಸೆಂಟ್ರಲ್ ಇರೋದು?
ಹೌದು ಮ್ಯಾಮ್, ಇದು ಮಧ್ಯದಲ್ಲಿರೋದು ವಿಷ್ಣು.
ವಿಷ್ಣು ಲಕ್ಷ್ಮಿ ಅಲ್ಲ?
ಹೌದು, ಇದು ಕಂಪ್ಲೀಟ್ಲಿ ದಶಾವತಾರನೇ ಬಿಟ್ಟಿದ್ದಾರೆ ನೋಡಿ.
ಇದು ದಶಾವತಾರದು. ಓಕೆ.
ಇದೇ ಒಂಥರ ಡಿಸೈನ್ ಅಲ್ಲಿ ಮಾಡಿದ್ದಾರೆ, ಇದೇ ಒಂಥರ ಡಿಸೈನ್ ಮಾಡಿದ್ದಾರೆ.
ಹೌದು.
ಇದನ್ನ ನಾವು ಸಿಂಗಲ್ ಆಗಿ ವೇರ್ ಮಾಡಬಹುದು ಮ್ಯಾಮ್. ಇದು ಇದಕ್ಕೇನ್ ಕಾಂಬೋ ತರ ಏನು ಬೇಕಾಗಿಲ್ಲ, ಹಾಕಿದ್ರೆ ಮಾತ್ರ ತುಂಬಾ ಎಲಿಗೆಂಟ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ನೋಡಿ.
ಸಿಂಗಲ್ ಆಗಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಓಕೆ. ಇದು ಕಾಟನ್ ಸ್ಯಾರಿ ಮೇಲೆ ಚೆನ್ನಾಗಿರುತ್ತೆ ಅಥವಾ ಸಿಲ್ಕ್ ಸ್ಯಾರಿ ಮೇಲೆ?
ಸಿಲ್ಕ್ ಸ್ಯಾರಿಗೇನೆ ಚೆನ್ನಾಗಿರುತ್ತೆ ಮ್ಯಾಮ್.
ಸಿಲ್ಕ್ ಸ್ಯಾರಿ.
ಸಿಲ್ಕ್ ಸ್ಯಾರೀಸ್ಗೆನೆ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ವಿಷ್ಣು ಬಂದು ಇಲ್ಲಿ ಕುತ್ಕೊಳ್ತಾನಲ್ಲ, ತುಂಬಾ ಚೆನ್ನಾಗಿದೆ.
ಹೌದು ಮ್ಯಾಮ್, ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ.
ಇದು ಈ ತರ ಬರುತ್ತಾ?
ಈ ತರ ಬರುತ್ತೆ ಇದು.
ಓಕೆ, ತುಂಬಾ ಚೆನ್ನಾಗಿದೆ. ಸ್ವಲ್ಪ ಡೀಪ್ ನೆಕ್ ಬ್ಲೌಸ್ ಹಾಕ್ಬೇಕು ಇದಕ್ಕೆ, ಅವಾಗಲೇ ಲುಕ್ ವೈಸ್ ಚೆನ್ನಾಗಿ ಬರುತ್ತೆ ಅಲ್ಲ?
ಹೌದು ಮ್ಯಾಮ್, ತುಂಬಾ ಚೆನ್ನಾಗಿ ಕಾಣುತ್ತೆ. ಹೌದು, ಸ್ಯಾರಿ ಮೇಲಂತೂ ತುಂಬಾ ಎಲಿಗೆಂಟ್ ಆಗಿ ಕಾಣೋದು ಇದು.
ತುಂಬಾ ಚೆನ್ನಾಗಿದೆ. ಹ್ಮ್
ಇದಕ್ಕೂ ಅಷ್ಟೇ ಈ ತರ ಇಯರಿಂಗ್ ಬರುತ್ತೆ ನೋಡಿ.
ಇಯರಿಂಗ್ಸ್ ಬರುತ್ತೆ. ಓಕೆ ಮೇಡಮ್, ಇದು ಸೆಂಟ್ರಲ್ಲಿ ಕಲ್ಕಿ ಯಾವ ತರ ಡಿಸೈನ್ ಇದೆ ಅಲ್ಲ, ತುಂಬಾ ಚೆನ್ನಾಗಿ.
ಹೌದು ಮ್ಯಾಮ್, ಹೌದು ಹೌದು, ವಿಷ್ಣು ಲಕ್ಷ್ಮಿ.
ಅದ್ರಲ್ಲಿ ಸೆಂಟ್ರಲ್ಲಿ ವಿಷ್ಣು ಇದಾರೆ, ಇದ್ರಲ್ಲಿ ಕಲ್ಕಿ.
ಹೌದು ಮ್ಯಾಮ್.
ತುಂಬಾ ಚೆನ್ನಾಗಿದೆ.
ಇದು ಗುತ್ತಪುಸಲದಲ್ಲಿ ಇದೊಂಥರ ರೂಬಿ ಬಂದು ಪರ್ಲ್ ಬಂದಿದೆ.
ಓಕೆ. ಓಕೆ.
ಇದು ಅಷ್ಟೇ ತುಂಬಾ ಚೆನ್ನಾಗಿ ಹೈಲೈಟ್ ಆಗುತ್ತೆ. ಆಮೇಲೆ ಇದು ತುಂಬಾ ಬ್ರಾಡ್ ಆಗಿ ಕುತ್ಕೊಳ್ಳುತ್ತೆ ಇದು ಸೆಟ್.
ಇದು ತುಂಬಾ ಚೆನ್ನಾಗಿದೆ ಇದು ಚೋಕರು.
ಹೌದು, ಚೋಕರು ಚೆನ್ನಾಗಿದೆ, ನೆಕ್ಲೆಸ್ ಚೆನ್ನಾಗಿದೆ. ಇದನ್ನ ಒಂದು ಹಾಕಿ ತೋರಿಸ್ತೀನಿ ನೋಡಿ, ಎಷ್ಟು ಬ್ರಾಡ್ ಆಗಿ ಕುತ್ಕೊಳ್ಳುತ್ತೆ ಅಂದ್ರೆ ಅಷ್ಟು ಬ್ರಾಡ್ ಆಗಿ ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ,
ಪ್ಲೈನ್ ಸ್ಯಾರಿ ಮೇಲಂತೂ ತುಂಬಾ ಅಲ್ಟಿಮೇಟ್ ಆಗಿ ಕಾಣುತ್ತೆ.
ತುಂಬಾ ಚೆನ್ನಾಗಿ ಕಾಣುತ್ತೆ. ಮೈಸೂರು ಸಿಲ್ಕ್ಗೆಲ್ಲ ಅಂತೂ ಎಷ್ಟು ಚೆನ್ನಾಗಿ ಕಾಣುತ್ತೆ ಇದು.
ಹೌದು. ಹೌದು,
ಆಮೇಲೆ ಡಾರ್ಕ್ ಕಲರ್ ಸಿಲ್ಕ್ ಸ್ಯಾರೀಸ್ಗೂ ಇದನ್ನ ಹಾಕೋಬಹುದು.
ಸಿಲ್ಕ್ ಸ್ಯಾರಿ. ಹೌದು.
ವರ್ಪೂಜೆ ಅಂತದಕ್ಕೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಸೆಟ್.
ಓಕೆ, ಇದು ತುಂಬಾ ಚೆನ್ನಾಗಿದೆ ಡಿಸೈನು.
ಹೌದು ಮ್ಯಾಮ್, ಅದು ಚೋಕರು ಇದೆ, ನೆಕ್ಲೆಸ್ಸು ಇದೆ.
ಚೋಕರ್ ಇದೆ.
ಸೊ ಯಾವ್ದು ಬೇಕಾದ್ರೂ ಹಾಕೋಬಹುದು
ಹಾಕೋಬಹುದು. ಓಕೆ, ಇದು ಸೆಟ್ ಏನ್ ಪ್ರೈಸ್ ಆಗುತ್ತೆ ರೆಂಟಿಗೆ?
ಮ್ಯಾಮ್. ಇದು ಬಂದು ನಿಮಗೆ 3200 ರುಪೀಸ್ ಆಗುತ್ತೆ ಫುಲ್ ಸೆಟ್.
3200 ಆಗುತ್ತೆ ಫುಲ್ ಸೆಟ್.
ಹೌದು Ma'am, Full set.
okay.
ನಮ್ಮಲ್ಲಿ ಇನ್ನ ಲೆಹಂಗಾಗೆಲ್ಲ ಹಾಕೊಳ್ಳೋದಕ್ಕೆ ಚೋಕರ್ಸ್ ಇದೆ, ಸುಮಾರು ಚೋಕರ್ಸ್ ಇದೆ.
ಚೋಕರ್ಸ್ ಇದೆ.
ಆಮೇಲೆ ವಿಕ್ಟೋರಿಯನ್ ರಿಸೆಪ್ಷನ್ಗೆಲ್ಲ ಹಾಕುವಂಥದ್ದು ವಿಕ್ಟೋರಿಯನ್ ಸೆಟ್ಸ್ ಇದೆ, ಮೊನಾಲಿಸಾ.
ಇದು
ಮ್ಯಾಮ್, ಇಷ್ಟೊತ್ತು ನಾವು ಮುಹೂರ್ತದ ಸೆಟ್ಸ್ ಬಗ್ಗೆ ನೋಡಿದ್ರೆ ಇವಾಗ ರಿಸೆಪ್ಷನ್. ಇದು ಬಂದು ವಿಕ್ಟೋರಿಯನ್ ಜ್ಯುವೆಲ್ರಿ ಅಂತಾರೆ.
ಓಕೆ,
ಈ ವಿಕ್ಟೋರಿಯನ್ ಅಲ್ಲಿ ಇದು ಅನ್ಕಟ್ ಸ್ಟೋನ್ಸ್ ಅಲ್ಲಿ ಮಾಡಿರುವಂತದ್ದು.
ಅನ್ಕಟ್ ಸ್ಟೋನ್ಸ್. ಓಕೆ.
ಯಾವ್ದು ಅನ್ಕಟ್ ಸ್ಟೋನ್ಸ್ ಅಲ್ಲಿ ಮಾಡಿರೋದು. ಈ ಕಟಿಂಗ್ಸ್ ಡಿಫ್ರೆಂಟ್ ಆಗಿ ಬರುತ್ತೆ ನಿಮಗೆ. ಈ ಜ್ಯುವೆಲ್ರಿ ಟೋಟಲಿ ಡಿಫ್ರೆಂಟ್ ಆಗಿದೆ. ಸೊ ಇದ್ರದ್ದೇ ಆದಂತ ಡಾಬು, ಬೈತಲೆ, ಹ್ಯಾಂಗಿಂಗ್ಸ್ ಎಲ್ಲಾನು ನಮಗೆ ರಿಸೆಪ್ಷನ್ ಬೇಕಾಗಿರೋದೆಲ್ಲಾನು ಸಿಗತ್ತೆ.
ಓಕೆ.
ಇದು ಬಂದು ಪಿಂಕ್ ಅಲ್ಲಿ ಬಂದಿದೆ, ಪಿಂಕ್ ಎಂಬ್ರಾಯ್ಡ್ರಿ. ಇನ್ನೊಂದು ಕಾಂಟ್ರಾಸ್ಟ್ ಆಗಿ ಹಾಕೋಬಹುದು ಮ್ಯಾಮ್. ಇವಾಗಂತೂ ಎಲ್ಲದಕ್ಕೂ ಸೆಲ್ಫ್ ಆಗಿ ಹಾಕಲ್ಲ, ಎಲ್ಲ ಕಾಂಟ್ರಾಸ್ಟ್ ಅಲ್ಲೇ ಹಾಕ್ತಾರೆ ಜ್ಯುವೆಲ್ರಿ.
ಹೌದು.
ಹಂಗಾಗಿ ಇದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಮ್ಯಾಮ್.
ಓಕೆ.
ಒಂದು ಇದರಲ್ಲಿ ಇದು ಒಂಥರ ಕಲರ್ ನೋಡಿ, ಇದು ಪರ್ಪಲ್ ಸ್ಟೋನ್.
ಲ್ಯಾವೆಂಡರ್ ಕಲರ್ ತುಂಬಾ ಚೆನ್ನಾಗಿದೆ.
ಹೌದು, ಇದೊಂಥರ ಲ್ಯಾವೆಂಡರ್ ಸ್ಟೋನ್ಸ್. ಇದು ಬರೀ ನಾರ್ಮಲ್ ವಿಕ್ಟೋರಿಯನ್ ಸೆಟ್. ಇದು ವಿಕ್ಟೋರಿಯನ್ ಅನ್ಕಟ್ ಸ್ಟೋನ್ಸ್, ಇದು ನಾರ್ಮಲ್ ವಿಕ್ಟೋರಿಯನ್ ಸೆಟ್ ಅಂತ ಹೇಳ್ತಾರೆ.
ಓಕೆ, ತುಂಬಾ ಚೆನ್ನಾಗಿದೆ ಇದು ಕೂಡ.
ಸೊ ಇದು ಈ ತರ ಬರುತ್ತೆ ನಿಮ್ಗೆ
ಮೇಡಮ್, ಎಷ್ಟಾಗುತ್ತೆ ಮೇಡಮ್ ರೆಂಟಿಗೆ ಇದು?
ಮ್ಯಾಮ್. ಇದೆಲ್ಲಾನು ನಿಮಗೆ ಅನ್ಕಟ್ ಬಂದು 3750 ಆಗುತ್ತೆ. ನಾರ್ಮಲ್ ವಿಕ್ಟೋರಿಯನ್ ಬಂದು 3250 ಆಗುತ್ತೆ.
ಓಕೆ, ಇದು ಕೂಡ ಲ್ಯಾವೆಂಡರ್ ಕಲರ್ ಇದೆಯಲ್ಲ, ಡಿಸೈನ್ಸ್ ಬೇರೆ ಇದೆ.
ಹೌದು ಮ್ಯಾಮ್, ಇದು ಅಷ್ಟೇ. ಹೌದು, ಇದು ಲ್ಯಾವೆಂಡರ್ ಇದೆ ನೋಡಿ. ಈ ಬೀಡೆ ಒಂಥರ ಡಿಫ್ರೆಂಟ್ ಆಗಿದೆ ಈ ಬೀಡು ಕಂಪ್ಲೀಟ್ಲಿ ನೋಡಿ.
ಹೌದು.
ಇದು ಲ್ಯಾವೆಂಡರ್, ಈ ಲ್ಯಾವೆಂಡರು ಈ ಲ್ಯಾವೆಂಡರ್ಗೂ ತುಂಬಾ ಡಿಫ್ರೆನ್ಸ್ ಇದೆ.
ಹೌದು, ಇದು ಸ್ವಲ್ಪ ಡಾರ್ಕ್ ಇದೆ, ಇದು ಸ್ವಲ್ಪ ಲೈಟ್ ಇದೆ.
ಹೌದು, ಆಮೇಲೆ ಇದು ಗೋಲ್ಡ್ ಬೇಸ್ ಅಲ್ಲಿ ಬಂದಿದೆ. ಇದು ಗೋಲ್ಡ್ ವಿತ್ ಸಿಲ್ವರ್ ಎರಡು ಮಿಕ್ಸ್ ಇದೆ.
ಸಿಲ್ವರ್ ಬೇಸ್.
ಇದು ಯಾಕೆ ಹಿಂಗೆ ಎರಡು ಮಿಕ್ಸ್ ಇರೋದ್ರಿಂದ ನಮಗೆ ಸುಮಾರು ಸ್ಯಾರೀಸ್ಗೆ ಮ್ಯಾಚ್ ಕೊಡತ್ತೆ.
ಹೌದು, ಮ್ಯಾಚ್ ಆಗತ್ತೆ. ಹೌದು.
ಇದು ಅಷ್ಟೇ ಎಂಬ್ರಾಯ್ಡ್ ವಿಕ್ಟೋರಿಯನ್ ಇದು. ಇದು ಅಷ್ಟೇ ಮ್ಯಾಮ್, ಇದು ಕಾಂಟ್ರಾಸ್ಟ್ಗೆ ಪಿಂಕ್ ಸ್ಯಾರಿಗೆಲ್ಲಾನು ಇದು ಆಪೋಸಿಟ್ ಆಗಿ ಹಾಕೋಬಹುದು, ತುಂಬಾ ಚೆನ್ನಾಗಿ ಕಾಣುತ್ತೆ ಇದನ್ನು ಜ್ಯುವೆಲ್ರಿ.
ತುಂಬಾ ಚೆನ್ನಾಗಿದೆ. ಹೌದು,
ಇದು ಅಷ್ಟೇ ಒಂದು
ಅದು ಕೂಡ ಚೆನ್ನಾಗಿದೆ ಮೇಡಮ್. ಇದು ಏನು ಪ್ರೈಸ್ ಆಗುತ್ತೆ ರೆಂಟಿಗೆ? ತುಂಬಾ ಚೆನ್ನಾಗಿದೆ.
ಮ್ಯಾಮ್, ಇದು ಅಷ್ಟೇ. ಇದು ಅನ್ಕಟ್ ಬಂದು ಇದು 3750.
ಅನ್ಕಟ್ 3000.
ಹೌದು ಮ್ಯಾಮ್, ಅನ್ಕಟ್ ಎಲ್ಲ ನಿಮಗೆ 3750 ಎಲ್ಲ ಬರುತ್ತೆ ಮ್ಯಾಮ್, ಅದೆಲ್ಲ ಸೆಟ್ ಅಲ್ಲೇ ಬರುತ್ತೆ.
ಇದೆಲ್ಲ ಇದ್ರಲ್ಲಿ ಬೈತಲೆ ಸೆಟ್ ಅವರೇ ಸೆಟ್ ಮಾಡ್ಬಿಟ್ಟಿದಾರಲ್ಲ, ಮಾಡಿದ್ದಾರೆ.
ಇದು ಒಂದು ಮರೂನ್ ಶೇಡ್ ಅಲ್ಲಿ ಬರುತ್ತೆ.
ತುಂಬಾ ಚೆನ್ನಾಗಿದೆ, ಎಲ್ಲಾನು ಚೆನ್ನಾಗಿದೆ.
ಹೌದು ಮ್ಯಾಮ್. ಇದು ನೋಡಿ, ಜ್ಯುವೆಲ್ರಿ ಬ್ರಾಡ್ ಆಗಿ ಬರುತ್ತೆ ಇದು. ಸೈಡ್ಸ್ ಅಲ್ಲೆಲ್ಲಾನು ಸಣ್ಣ ಮಾಡಿಲ್ಲ. ಸೊ ಇದು ಜ್ಯುವೆಲ್ರಿ ತುಂಬಾ ರಿಚ್ ಆಗಿ ಗ್ರ್ಯಾಂಡ್ ಆಗಿ ಕಾಣುತ್ತೆ.
ಗ್ರ್ಯಾಂಡ್ ಆಗಿದೆ, ಹೌದು. ಅದು ಈವ್ನಿಂಗ್ ವೇರ್ಗಂತೂ ತುಂಬಾ ಅಲ್ಟಿಮೇಟ್ ಆಗಿರುತ್ತೆ.
ಹೌದು, ತುಂಬಾ ಚೆನ್ನಾಗಿರುತ್ತೆ ಇದು. ಆಮೇಲೆ ವಿಕ್ಟೋರಿಯನ್ ಅಲ್ಲೇ ಇದು ಒಂಥರ.
ಇದು ಚೆನ್ನಾಗಿದೆ.
ಇದು ಡಿಫ್ರೆಂಟ್ ಆಗಿದೆ. ಆಮೇಲೆ ಈ ತರ ಲೈಟ್ ಕಲರ್ ಪಿಂಕ್.
ಅದಂತೂ ಇನ್ನೂ ಚೆನ್ನಾಗಿ ಲೈಟ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಅದು ಕೂಡ.
ಹೌದು, ತುಂಬಾ ಲೈಟ್ ಆಗಿದೆ, ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇದೆಲ್ಲ.
ಮೇಡಮ್, ಇದಕ್ಕೆಲ್ಲ ಬೈತೆಲ್ಲ ಇಟ್ಟಿಲ್ಲ, ಸಿಗುತ್ತಲ್ಲ?
ಇದೆ ಮ್ಯಾಮ್, ಎಲ್ಲದಕ್ಕೂ ಮ್ಯಾಚ್ ಇದೆ, ಎಲ್ಲದಕ್ಕೂ ಮ್ಯಾಚ್ ಇದೆ.
ಸಿಗುತ್ತಲ್ಲ? ಸಿಗುತ್ತೆ. ಓಕೆ. ಇದೆಲ್ಲ 3000 4000 ರೇಂಜ್ ಅಲ್ಲೇ ಬರುತ್ತೆ.
ಯಾ ಮ್ಯಾಮ್, 3250, 3500, 3750 ಆ ಥರ ರೇಂಜಲ್ಲಿ ಬರುತ್ತೆ.
ಓಕೆ ಓಕೆ.
ಇನ್ನು ನಮ್ಮಲ್ಲಿ ಫುಲ್ ವೈಟ್ ಸ್ಟೋನ್ಸ್ ಅಲ್ಲಿ ಇದೆ, ಮೊನಾಲಿಸಾ ಸೆಟ್ಸ್ ಅಲ್ಲಿ ಇದೆ. ಆಮೇಲೆ ಕಂಪ್ಲೀಟ್ಲಿ ಜರ್ಕಾನ್ದು 3 ಲೇಯರ್ದು ಆ ಥರದ್ದೆಲ್ಲ ಬರುತ್ತೆ.
3 ಲೇಯರ್ಸ್.
ಅದೆಲ್ಲನೂ ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿದೆ. 3 ಲೇಯರ್ಸ್ ಎಲ್ಲಾನು ನಿಮ್ಗೆ ಅದು ಒಂದು ತೋರಿಸ್ಕೊಡ್ತೀನಿ ನಾನು.
ಓಕೆ
ಅಲ್ಲಿ ಎಂಟ್ರಿ ಮುಂದೆ ವೈಟ್.
ಮೇಡಮ್, ಇದೆಲ್ಲ ಯಾವ ತರ ಸೆಟ್?
ಮ್ಯಾಮ್, ಇದು ಬಂದು ವಿಕ್ಟೋರಿಯನ್ ಪಿಂಕ್ ಸ್ಟೋನ್ಸ್.
ಇದು ಕೂಡ ರಿಸೆಪ್ಷನ್ಗೆನಾ?
ವಿಕ್ಟೋರಿಯನ್, ಹೌದು ಮ್ಯಾಮ್, ರಿಸೆಪ್ಷನ್ ವಿಕ್ಟೋರಿಯನ್.
ರಿಸೆಪ್ಷನ್.
ಇದು ಬಂದು white stones, completely white stone.
White stone. Okay.
ಇಲ್ಲಿವರೆಗೂ ನಾವು ಗೋಲ್ಡ್ ಬೇಸ್ ಮೇಲೆ ನೋಡಿದ್ರೆ ಇದು ಕಂಪ್ಲೀಟ್ಲಿ ವೈಟ್.
White. Okay.
ಹೌದು ಮ್ಯಾಮ್.
ಎಲ್ಲ ರೆಂಟಿಗೆ
ಇದು ನೋಡಿ, ಇದು 3 ಲೇಯರ್ ಅಲ್ಲೇ ಬರುತ್ತೆ.
ಸೇಲ್.
Okay.
ಇದು ಗೋಲ್ಡ್ ಬೇಸ್ ಮೇಲೆ ಬಂದಿದೆ.
ಇದೆಲ್ಲ ಸೇಲ್. ಹೌದು.
ಇದು ವಿಕ್ಟೋರಿಯನ್ ಅಲ್ಲಿ white Silver set ಅಷ್ಟೇ.
Silver colour. Okay.
ಇದು ಅಷ್ಟೇ ನಾವು ಸಿಲ್ವರ್ ಅಲ್ಲೇ. ಇದು ನೋಡಿ, ಈ ತರ ಪಿಂಕ್ ಸ್ಟೋನ್ಸ್ ಮಿಕ್ಸ್ ಆಗಿ ಬಂದಿದೆ. ಇವಾಗ ಎಲ್ಲರೂ 3 ಲೇಯರ್ಸ್ ಬೇಕು ಅಂತ ಕೇಳ್ತಾರಲ್ಲ, ಆ ಇದಕ್ಕೆ ಇದು ಪಿಂಕ್ ಸ್ಟೋನ್ಸ್ ಎಲ್ಲ ಮಿಕ್ಸ್ ಆಗಿ ಬಂದಿರುವಂತ ಡಿಫ್ರೆನ್ಸ್.
3 layers. Okay. ಇದಕ್ಕೂ ಕೂಡ ಬೈತಲೆ ಸಿಗುತ್ತಲ್ಲ?
ಎಲ್ಲದಕ್ಕೂ ಬೈತಲೆ ಡಾಬು ಎಲ್ಲ ಕೊಡ್ತೀವಿ ಮ್ಯಾಮ್.
ಬೈತಲೆ ಸಿಗುತ್ತೆ. ಇವಾಗ ಡಾಬ್ ಕೂಡ ಇದೇ ಬೇಸಲ್ಲಿ ಬರುತ್ತಾ? ಸಿಲ್ವರ್ ಬೇಸಲ್ಲೇ ಬರುತ್ತೆ.
ಹೌದು ಮ್ಯಾಮ್, ಸಿಲ್ವರ್ ಬೇಸಲ್ಲೇ ಬರುತ್ತೆ. ನಾವು ಅದಕ್ಕೆ ಮ್ಯಾಚ್ ಆಗುವಂತ ನಿಯರೆಸ್ಟ್
ಇದೇ ತರ ವೈಟ್.
ರೆಂಟ್ ಯಾವ್ದು?
ತಗೊಂಡ್ ಬಂದು ಇಟ್ಟಿದೀವಿ ನಾವು.
ಓಕೆ.
ರೆಂಟಿಗಿರೋದೆಲ್ಲ ಆ ಥರ.
ಓಕೆ. ಇದು ಪಕ್ಕದ್ದು.
ಇವೆಲ್ಲ ಅದೆಲ್ಲ
ಆಮೇಲೆ ಇದು 3 ಲೇಯರ್ ಗೋಲ್ಡ್ ಬೇಸಲ್ಲೇ ಬಂದಿದೆ. ಈ ತರದ್ದು ನಮ್ಮ ಹತ್ರ ಸಿಲ್ವರ್ ಬೇಸಲ್ಲೂ ಇದೆ ಮ್ಯಾಮ್. ಈ ತರ ಸಿಲ್ವರ್ ಇನ್ನ ದೊಡ್ಡ ದೊಡ್ಡದಾಗಿ ಸ್ಟೋನ್ಸ್ ಬಂದಿರೋಂಥದ್ದು ಇದೆ ನಮ್ಮ ಹತ್ರ.
ಓಕೆ. ಮೇಡಮ್, ಎಷ್ಟು ಪ್ರೈಸ್ ಆಗುತ್ತೆ ರೆಂಟಿಗೆ ಇದು?
ಮ್ಯಾಮ್, ಇದೆಲ್ಲಾನು ನಿಮಗೆ 2750, 3000, 28, 32, 35.
ಸ್ವಲ್ಪ ಕಡಿಮೆ ಬೇಕು ಅಂದ್ರೆ ಈ ರೇಂಜ್ ಇದಕ್ಕೆ ಹೋಗ್ಬೋದು.
ಹೌದು, ಇದು ಕಡಿಮೆ ಅಂತ ಅಲ್ಲ, ಇದು ರಿಸೆಪ್ಷನ್ಗೆ ಏನ್ ಮಿಸ್ ಆಗತ್ತೆ ಅಂದ್ರೆ ಮಾಟಿ ಮಿಸ್ ಆಗತ್ತೆ, ನಮಗೆ ಮಾಟಿ ಬರೋದಿಲ್ಲ.
ಮಾಟೆ. ಹೌದು.
ಆಮೇಲೆ ಹೌದು, ಕೆಲವರು ಬೇಡ ಅಂತಾರೆ, ಹಂಗಾಗಿ ಇದು ವೇರಿಯೇಷನ್ ಅಲ್ಲಿ ಇದ್ದೇ ಇರುತ್ತೆ.
ಡಾಬು ಕೆಲವರು ಹಾಕೊಳ್ಳಲ್ಲ ರಿಸೆಪ್ಷನ್ಗೆ. ಓಕೆ.
ಕಂಪೇರ್ ಟು ನಮ್ಗೆ ಅದರ್ ಸೆಟ್ಸ್ಗೆ ಈ ವೈಟ್ ಸೆಟ್, ಈ ಸಿಲ್ವರ್ ಸೆಟ್ಸ್ ಎಲ್ಲಾನು ಕಡಿಮೆ ಸಿಗುತ್ತೆ ನಮಗೆ.
ಕಡಿಮೆ ಸಿಗುತ್ತೆ. ಓಕೆ.
ಹೌದು ಮ್ಯಾಮ್. ಇದು ಅಷ್ಟೇ ನೋಡಿ, ಇದು ನೀತಾ ಅಂಬಾನಿ ಸೆಟ್ ಅಂತ ಹೇಳ್ತಾರಲ್ಲ, ಸೊ ಅದನ್ನ ಸಿಲ್ವರ್ ಅಲ್ಲಿ ಮಾಡಿದ್ದಾರೆ.
ನೀತು ಅಂಬಾನಿ ಸೆಟ್. ಓಕೆ
ಸೊ ಹಂಗಾಗಿ ಇದೆಲ್ಲ ನಿಮ್ಗೆ ಫುಲ್ ಸೆಟ್, ಇದು ಚೋಕರ್ ಸಮೇತ ಎಲ್ಲ ತಗೊಂಡ್ರೆ 2,500.
ಓಕೆ.
ಕೆಲವರು ಬರೀ ಚೋಕರೇ ಬೇಕು ಅಂತಾರೆ, ಕೆಲವರು ಹಾರ ಅಂಡ್ ಹ್ಯಾಂಗಿಂಗ್ಸ್ ಬೇಕು ಅಂತಾರೆ. ಸೊ ಡಿಪೆಂಡ್ಸ್ ಅಪಾನ್ ಅವ್ರು ಹೆಂಗ್ ಹೆಂಗ್ ಕೇಳಿದ್ರೆ ಹಂಗೆ ರೇಟ್ನ ನಾವು ಡಿಫ್ರೆನ್ಶಿಯೇಟ್ ಮಾಡಿ ಕೊಡ್ತೀವಿ ನಾವು. ಇದು ಅಷ್ಟೇ, ಇದು ಅಷ್ಟೇ ನೋಡಿ, ಇದು ಸಿಲ್ವರ್ದೆ.
ಇದು ಫುಲ್ ಸಿಲ್ವರ್ ತರ ಇದೆಯಲ್ಲ, ಚೆನ್ನಾಗಿದೆ,
ಹೌದು, ಇವಾಗೆಲ್ಲ ಸಿಲ್ವರ್ ಟ್ರೆಂಡ್ ಇರೋದ್ರಿಂದ ಎಲ್ಲದಕ್ಕೂ ಮ್ಯಾಚ್ ಆಗತ್ತಲ್ಲ, ಹಂಗಾಗಿ ಆತರ.
ಮ್ಯಾಚ್.
ಸೊ ಇನ್ನ ಸಿಲ್ವರ್ ಸೆಟ್ಸ್ ಅಲ್ಲಿ ತುಂಬಾ ಪ್ಯಾಟರ್ನ್ಸ್ ಎಲ್ಲ ಇದೆ.
ಇದೆಲ್ಲ ಕಾಪರ್ ಬೇಸ್ಡ್ ಜ್ಯುವೆಲ್ರಿ ನೀವು ಹೇಳ್ತಾ ಇರೋದು ಇದೆಲ್ಲ
ಯಾ ಮ್ಯಾಮ್, ಎಲ್ಲ ಕಾಪರ್ ಬೇಸ್ ನನ್ನ ಹತ್ರ ಜ್ಯುವೆಲ್ರಿ ಇರೋದು. ದಟ್ಟು ಎಲ್ಲ ಬ್ರಾಂಡೆಡ್ ಜ್ಯುವೆಲ್ರಿನೇ ಇಟ್ಟಿದ್ದೀನಿ ನಾನು.
ಬ್ರಾಂಡೆಡ್ ಜ್ಯುವೆಲ್ಸ್. ಓಕೆ.
ಹೌದು ಮ್ಯಾಮ್, ಇದು ಬಂದು ಎಂಬ್ರಾಯ್ಡ್ ಇಟ್ಟಿದ್ದೀನಿ ನಾನು.
ಇದು ತುಂಬಾ ಚೆನ್ನಾಗಿದೆ ಅಲ್ಲ, ಬ್ರಾಡ್ ಆಗಿದೆ.
ಹೌದು ಮ್ಯಾಮ್, ಹೌದು. ಇದು ಅಷ್ಟೇ, ತುಂಬಾ ರಿಸೆಪ್ಷನ್ಗೆ ತುಂಬಾ ಚೆನ್ನಾಗಿರತ್ತೆ. ಕೆಲವರೆಲ್ಲ ಲೆಹಂಗಾಗೆ ಒಂದೇ ಪೀಸ್ ಹಾಕ್ಬೇಕು ಅಂದಾಗ ಈ ತರ ಚೋಕರ್ ತಗೊಂತಾರೆ.
ಒಂದೇ ಪೀಸ್.
ಇನ್ ಕೆಲವ್ರು ಇಲ್ಲ, ನಂಗೆ ಇನ್ನ ಫುಲ್ಲಿ ಗ್ರ್ಯಾಂಡ್ ಅಲ್ಲಿ ಬೇಕು ಅಂತ ಅನ್ನೋಂಗಿದ್ರೆ ಚೋಕರು ಈ ತರ 3 ಲೇಯರ್ಸ್ ಚೈನ್ ಹಾಕೋಬಹುದು.
ಮೇಡಮ್, ಏನ್ ಪ್ರೈಸ್ ಆಗುತ್ತೆ ಇದು?
ಮ್ಯಾಮ್, ಇದು ಬಂದು ನಿಮ್ಗೆ 4000 ರುಪೀಸ್ ಬೀಳುತ್ತೆ. ಇದ್ರದ್ದು ಹ್ಯಾಂಗಿಂಗ್ಸು ಬೈತಲ್ಲೂ ಅಷ್ಟೇ ತುಂಬಾ ರಿಚ್ ಆಗಿ ಇದೇ ತರನೇ ಕೊಟ್ಟಿದ್ದಾರೆ ಮ್ಯಾಮ್ ಪ್ರತಿಯೊಂದು.
ಓಕೆ.
ಇದು ವಿಕ್ಟೋರಿಯನ್ ಅಲ್ಲಿ ಮೊನಾಲಿಸಾ ಸೆಟ್ ಅಂತ ಹೇಳ್ತಾರೆ ಮ್ಯಾಮ್.
Monalisa set.
ಹೌದು, ಮೊನಾಲಿಸಾ ಸೆಟ್ ಅಂತಾರೆ. ಇದು ಅಷ್ಟೇ ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಇದು ಸಿಂಗಲ್ ಪೀಸ್ ಬಂದು ಬರೀ ಲೆಹೆಂಗಾಗೂ ಹಾಕೋಬಹುದು ನಾವು. ಇದು ರಿಸೆಪ್ಷನ್ ಬೇಕಾದ್ರೆ ಇದು ಫುಲ್ ಸೆಟ್ ಹಾಕೋಬಹುದು. ಇದ್ರದ್ದೇ ಆದಂತ ಇದೇ ತರದೇ ಡಾಬು ಬರುತ್ತೆ ನಮಗೆ. ಸೊ ಡಾಬು ಕೊಡ್ತೀನಿ.
ಓಕೆ.
ಹ್ಯಾಂಗಿಂಗ್ಸು ಇರುತ್ತೆ ಇದಕ್ಕೆ. ಹ್ಯಾಂಗಿಂಗ್ಸ್ ಬೇಡ ಅಂದ್ರೆ ಇದ್ರ ನಿಯರೆಸ್ಟ್ ಅಲ್ಲಿ ಜುಮ್ಕಾನ ಯಾವ್ದಾದ್ರು ಆಂಟಿಕ್ ಸೆಲೆಕ್ಟ್ ಮಾಡಿ ನಾವು.
ಈ ಸೆಟ್ ಹೆಸರು ಮೊನಾಲಿಸಾ ಸೆಟ್ ಅಂತನಾ?
ಯಾವ್ದು ಮೊನಾಲಿಸಾ ವಿಕ್ಟೋರಿಯನ್ ಸೆಟ್ ಮ್ಯಾಮ್.
ಏನ್ ಮೇಡಮ್ ಅದು, ಏನಕ್ಕೆ ಹೆಸರಿಟ್ಟಿದ್ದಾರೆ?
ಇದು ನೋಡಿ, ಇದು ಬ್ಲಾಕಿಶ್ ಫಿನಿಶಿಂಗ್ ಅಲ್ಲೇ ಬರುತ್ತೆ, ಆಂಟಿಕ್ ಅಲ್ಲಿ.
ಬ್ಲ್ಯಾಕ್ ಇದಾ? ಓಕೆ.
ಹೌದು, ಆಂಟಿಕ್ ವಿಕ್ಟೋರಿಯನ್ ಮೊನಾಲಿಸಾ ಸೆಟ್ ಅಂತ ಹೇಳ್ತಾರೆ ಇದು.
ಓಕೆ. ಇದು ಒಂದೇ ಪೀಸ್ ಬರೋದು ಮೊನಾಲಿಸಾ ಸೆಟ್ ಅಲ್ಲಿ.
ಹೌದು, ಮೊನಾಲಿಸಾ ಸೆಟ್ ಅಲ್ಲಿ ಇದು ಒಂದೇ ಬರುತ್ತೆ.
ಓಕೆ
ವಿಕ್ಟೋರಿಯನ್ ಸೆಟ್ಸ್ ಅಲ್ಲೇ ನಮಗೆ ಸುಮಾರು ಇದೆ ನೋಡಿ
ಮೇಡಮ್, ಇದೆಲ್ಲ ಯಾವ ತರ ಸೆಟ್ ಇದೆ?
ಮ್ಯಾಮ್. ಇದೆಲ್ಲಾನು ನಾನು ಲೆಹೆಂಗಾಗೆ ರಿಸೆಪ್ಷನ್ ಕೊಡುವಂಥ ಸೆಟ್ಸ್.
ಲೆಹಂಗಾಗೆ ರಿಸೆಪ್ಷನ್ಗೆ ಪ್ರಿಫರ್ ಮಾಡ್ತೀರಾ?
ಹೌದು ಮ್ಯಾಮ್, ಇದೆಲ್ಲಾನು ಲೆಹೆಂಗಾಗೆ ಈ ಮರೂನ್ ಶೇಡ್ಸು, ಪಿಂಕ್ ಶೇಡ್ಸು ಅಂತ ಅದಕ್ಕೆಲ್ಲ ಇದು ತುಂಬಾ ಚೆನ್ನಾಗಿ ಮ್ಯಾಚ್ ಕೊಡುತ್ತೆ.
ಓಕೆ. ರೆಡ್ ಕಲರ್, ರೂಬಿ ಕಲರ್ ಇದೆ.
ಹೌದು ಮ್ಯಾಮ್, ರೂಬಿ ಕಲರ್. ಇದಕ್ಕೂ ನಿಮಗೆ ಹ್ಯಾಂಗಿಂಗ್ಸು, ಬೈತಲೆ ಸೆಟ್ ಬರುತ್ತೆ ಮ್ಯಾಮ್.
ಎಲ್ಲ ಸಿಗುತ್ತೆ. ಓಕೆ.
ಪ್ರತಿ ಒಂದು ಸೆಟ್ಗೂ ಹ್ಯಾಂಗಿಂಗ್ಸು, ಬೈತಲೆ ಎಲ್ಲ ಮ್ಯಾಚ್ ಮಾಡ್ಕೊಡ್ತೀನಿ.
ಇದು ಲ್ಯಾವೆಂಡರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ?
ಹೌದು ಮ್ಯಾಮ್, ಇದು ಲೈಟ್ ಲ್ಯಾವೆಂಡರ್, ಆಮೇಲೆ ಇದು ಡಾರ್ಕ್ ಬ್ಲೂ.
ಲೈಟ್ ಲ್ಯಾವೆಂಡರ್, ಬ್ಲೂ.
ಸೊ ಇವಾಗ ಡ್ರೆಸ್ಸಸ್ ಎಲ್ಲ ಹಾಕ್ತಾರಲ್ಲ ಲೈಟ್ ಇದಕ್ಕೆಲ್ಲಾನು, ಕೆಲವರು ಬ್ಲೂ ಶೇಡಲ್ಲೇ ಬೇಕು ಅಂತಾರೆ, ಎಮ್ರಾಲ್ಡ್ ಅಲ್ಲಿ ಬೇಕು ಅಂತಾರೆ, ಗ್ರೀನ್ ಅಲ್ಲಿ ಬೇಕು ಅಂತ ಹೇಳ್ತಾರೆ.
ತುಂಬಾ ಚೆನ್ನಾಗಿದೆ.
ಸೊ ಹಂಗಾಗಿ ಈ ತರ ಸೆಟ್ಸು.
ಓಕೆ.
ಆಮೇಲೆ ಇದು ಅಷ್ಟೇ uncut stones with Victorian finishing ಅಲ್ಲಿ ಬಂದಿದೆ.
okay.
ಇದು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಲೆಹೆಂಗಾಗೆ.
ಓಕೆ.
ಆಮೇಲೆ ಇದು ಅಷ್ಟೇ ರಿಸೆಪ್ಷನ್ಗೆ ಹಾಕೋಬಹುದು. ಇದು ಸಿಲ್ವರ್ ಅಲ್ಲಿ ಬಂದಿರುವಂತದ್ದು ಸ್ಟೋನ್ಸು, ವಿಕ್ಟೋರಿಯನ್ ಸ್ಟೋನ್ಸು.
ಸಿಲ್ವರ್. ಓಕೆ.
ಆಮೇಲೆ ಇದು ಜೆರ್ಕಾನ್ ಸ್ಟೋನ್ಸ್ ಅಲ್ಲಿ ಬಂದಿರುವಂತ ಚೋಕರ್.
ತುಂಬಾ ಸಿಂಪಲ್ ಆಗಿದೆಲ್ಲ ಇದು, ಸ್ವಲ್ಪ ಏಜ್ ಆಗಿರೋರ್ಗು ಚೆನ್ನಾಗಿರತ್ತೆ ಇದೆಲ್ಲ.
ಹೌದು ಮ್ಯಾಮ್, ಇದು ಏಜ್ ಆಗಿರೋರ್ಗೂ ಚೆನ್ನಾಗಿರುತ್ತೆ, ಮೇನ್ ಅವ್ರಿಗೂ ಚೆನ್ನಾಗಿರುತ್ತೆ, ಬ್ರೈಡ್ ರಿಸೆಪ್ಷನ್ ಅವ್ರಿಗೂ ಚೆನ್ನಾಗಿರುತ್ತೆ. ಆಮೇಲೆ ಇದು ಅಷ್ಟೇ ಇವಾಗ ಹೊಸದಾಗೆ
ರೂಬಿನದು ಎಮರಾಲ್ಡ್.
ಇದು ಬಂದು ಎಮ್ರಾಲ್ಡ್ ಅಲ್ಲಿ ಬಂದಿರುವಂತ ಪಿಕಾಕ್ ವಿಕ್ಟೋರಿಯನ್ ಪೆಂಡೆಂಟ್ ಬಂದಿರುವಂತದ್ದು.
ಓಕೆ. ಓಕೆ. ಇದು ಸೆಟ್ ಇವೆರಡನು ಬೇರೆ ಬೇರೆ.
ಇದು ತುಂಬಾ ಚೆನ್ನಾಗಿ ಕಾಣುತ್ತೆ. ಇಲ್ಲ ಮ್ಯಾಮ್, ಬೇರೆ ಬೇರೆ ಯಾರ್ಯಾರಿಗೆ ಹೆಂಗ್ ಬೇಕಾದ್ರೆ ಆ ತರ ಚೂಸ್ ಮಾಡ್ಕೋಬಹುದು ಬೇಕಾದ್ರೆ.
ತೋರ್ಸೋದ್ನ.
ಇದಲ್ದೇನು ನಮ್ಮ ಹತ್ರ ಇನ್ನ ಸುಮಾರು ಚೋಕರ್ಸ್ ಇದೆ.
ಚೋಕರ್ಸ್ ಇದೆ ಮೇಡಮ್.
ಯಾ, ಸುಮಾರು
ಇದು ಏನ್ ಪ್ರೈಸ್ ಆಗುತ್ತೆ ರೆಂಟಿಗೆ?
ಮ್ಯಾಮ್ ಇದೆಲ್ಲ ಬಂದು ನಿಮ್ಗೆ 1500, 1600. ಇದು ಬಂದು ನಾನು ನಿಮ್ಗೆ 2000 ಹೇಳ್ತೀನಿ.
ಓಕೆ.
ಅದ್ರದ್ದೇ ಬೇರೆ ತರ ಇದೆ. ಇದೊಂದು ಬಂದು ಅನ್ಕಟ್ಟು, ಇದು ಬಂದು ನಿಮ್ಗೆ 1500 ಬರುತ್ತೆ, 1200 ಬರುತ್ತೆ.
ಓಕೆ. ಇಷ್ಟೇ ಅಲ್ಲದೆ ಬೇರೆ ಬೇರೆ ಡಿಸೈನ್ಸ್ ಎಲ್ಲ ಇದೆ ಅಂತ ಹೇಳ್ತಾ ಇದ್ದೀರಾ ಸ್ಟಾಕ್ ಅಲ್ಲಿ.
ಹೌದು ಮ್ಯಾಮ್, ಇನ್ನ ಬೇರೆ ಬೇರೆ ಜರ್ಕಾನ್ ಸ್ಟೋನ್ಸ್ ಚೋಕರ್ಸ್ ಎಲ್ಲ ಇದೆ ನನ್ನ ಹತ್ರ ಅವೈಲೇಬಲ್.
ಚೋಕರ್ಸ್.
ಸೊ ಆಯಾ ಇದಕ್ಕೆ ಯಾವ್ದಾವ್ದು ಮ್ಯಾಚ್ ಆಗುತ್ತೋ ಅದ್ರ ಪ್ರಕಾರ ನಾನು ಕೊಡ್ತಾ ಇದ್ದೀನಿ
ಓಕೆ.
ಗೋಲ್ಡ್ ಅಲ್ಲಿ ಬೇಕಾದ್ರೆ ನೋಡಿ. 750.
ಮ್ಯಾಮ್. ಇದು ಬಂದು ರಾಮ್ ಪರಿವಾರ್ ಸೆಟ್ ಅಂತ ಹೇಳ್ತಾರೆ.
Ram Parivar set.
ಹೌದು, ಇದಂತೂ ಸಿಂಗಲ್ ಪೀಸೇ ಹಾಕೋಬೇಕು ಮ್ಯಾಮ್.
ಅಷ್ಟು ಚೆನ್ನಾಗಿದೆ ಬಿಡಿ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಮಾತ್ರ ನೋಡಿ.
ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ.
ಹೌದು, ರಾಮ ಸೀತಾ ಲಕ್ಷ್ಮಣ ಅಂಡ್ ಆಂಜನೇಯ ಇಷ್ಟು ಫುಲ್ ರಾಮ್ ಪರಿವಾರ್ ಕಂಪ್ಲೀಟ್ ಇದೆ. ವಿತ್ ಪಿಕಾಕ್ಸ್ ಪೆಂಡೆಂಟ್ಸ್ ತರ ಮಾಡಿದ್ದಾರೆ. ಇದು ರಾಮ್ ಪರಿವಾರದ ಹ್ಯಾಂಗಿಂಗ್ಸ್.
ಹ್ಯಾಂಗಿಂಗ್ಸ್. ಓಕೆ.
ಹೌದು ಮ್ಯಾಮ್, ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ.
ತುಂಬಾ ಚೆನ್ನಾಗಿದೆ ಬಿಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಕೆತ್ತನೆ
ತುಂಬಾ ಚೆನ್ನಾಗಿ.
ಹೌದು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅಂತೂ.
ಅಕಸ್ಮಾತ್ ಏನಾದ್ರೂ ಅವರಿಗೆ ದೊಡ್ಡದಾಗತ್ತೆ ಅನ್ನೋಂಗಿದ್ರೆ ಜುಮ್ಕಾನ ಮ್ಯಾಚ್ ಮಾಡಿ ಕೊಡ್ತೀವಿ ಇದಕ್ಕೆ.
ಜುಮ್ಕಾ ಮ್ಯಾಚ್ ಮಾಡ್ಬೋದು. ಓಕೆ.
ಬಟ್ ಏನು ಅಂದ್ರೆ ರಾಮ್ ಪರಿವಾರ್ ಸಿಗೋದಿಲ್ಲ.
ಸಿಗೋದಿಲ್ಲ.
ಸೊ ಇದ್ರ ಮೇಲ್ಗಡೆ ಇರುವಂತಹ ಇದು ಮಾತ್ರ ಮ್ಯಾಚ್ ಆಗತ್ತೆ ಆತರ.
ಓಕೆ. ಓಕೆ.
ಇಲ್ಲೆಲ್ಲ ಆಂಜನೇಯ ಸ್ವಾಮಿನೇ ಇದೆ ಅಲ್ಲ?
ಹೌದು ಮ್ಯಾಮ್, ಎಲ್ಲ ಕಂಪ್ಲೀಟ್ ಸೆಟ್ ಇದೆ.
ಇಲ್ಲೆಲ್ಲ ನೋಡಿ. ಕಂಪ್ಲೀಟ್ ಸೆಟ್ ಇದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಮ್ಯಾಮ್ ಇದು ಬಂದು Ram Parivar ಸೆಟ್ ಏನಾದ್ರು.
ವಿತ್ ಬ್ಯಾಂಗಲ್ಸ್ ಇದು?
ಹೌದು ಮ್ಯಾಮ್, ವಿತ್ ಬ್ಯಾಂಗಲ್ಸ್ ನಾವು ಮ್ಯಾಚ್ ಮಾಡ್ಕೊಡ್ತೀವಿ ಬಾಡಿಗೆ ಅವ್ರಿಗೆ ಯಾರಿಗಾದ್ರೂ ಬೇಕು ಅಂತಂದ್ರೆ. ಹಂಗಿಲ್ಲ ಬೇರೆ ನಮ್ಗೆ ಇಷ್ಟೇ ಸಾಕು ಅಂದ್ರೂ ಕೊಡ್ತೀವಿ. ಇದಕ್ಕೆ ಅಡಿಷನಲ್ ಆಗಿ ಡಾಬ್ ಬೇಕಂದ್ರೂ ಮ್ಯಾಚ್ ಮಾಡಿ ಕೊಡ್ತೀನಿ.
ಓಕೆ, ಇದು ರೆಂಟಿಗ ಸೇಲ್ಗ ಇರೋದು?
ಬೈತಲೆ ಎಲ್ಲಾನು. ಹೌದು ಮ್ಯಾಮ್, ಇದು ಬಂದು ರೆಂಟ್.
ರೆಂಟ್. ಓಕೆ,
ಹೌದು ಮ್ಯಾಮ್, ಇದು ರೆಂಟ್. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು Ram Parivar ನೋಡಿ
ಚೆನ್ನಾಗಿದೆ. ಹೌದು. ಏನ್ ಪ್ರೈಸ್ ಆಗುತ್ತೆ ರೆಂಟಿಗೆ ಇದು?
ಮ್ಯಾಮ್. ಇದು Ram Parivar ಸೆಟ್ ಒಂದು ಬರೀ ಇದು ನೆಕ್ ಪೀಸ್ ಅಂಡ್ ಹ್ಯಾಂಗಿಂಗ್ಸ್ ಅಷ್ಟೇ ಆದ್ರೆ 1500 ಆಗತ್ತೆ.
ಇದು ಚೆನ್ನಾಗಿರತ್ತೆ.
ಹೌದು ಹೌದು, ನಿಮ್ಗೆ ಇದೆಲ್ಲ ಹೌದು ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ.
1500 ಆಗುತ್ತೆ. ಓಕೆ, ತುಂಬಾ ಹೆವಿ ಇದೆಲ್ಲ ನೋಡೋದಕ್ಕೆ. ಒಂದೇ ಸಾಕಿದ್ದೀನಿ, ಏನು ಹಾಕೊಳ್ಳೋದು ಬೇಡ ಇದಕ್ಕೆ, ಅಷ್ಟು ಚೆನ್ನಾಗಿದೆ.
ಒಂದೇ ಸಾಕು, ತುಂಬಾ ಚೆನ್ನಾಗಿ ಕಾಣುತ್ತೆ. ಹೌದು ಮ್ಯಾಮ್,
ಹೌದು.
ದೊಡ್ಡದಿರಲ್ಲ
Ram Parivar ತುಂಬಾ ಚೆನ್ನಾಗಿ ಕಾಣುತ್ತೆ.
ಹ್ಯಾಂಗಿಂಗ್ ಇಟ್ಕೊಳ್ಳಿ ಮೇಡಮ್, ಯಾವ ತರ ಬರುತ್ತೆ ನೋಡೋಣ. ತುಂಬಾ ಚೆನ್ನಾಗಿದೆ.
ನೋಡಿ ಮ್ಯಾಮ್,
ಅಲ್ಟಿಮೇಟ್.
ಅದು ಬೇಡ, ದೊಡ್ಡವ್ರಿಗೆ ಮಾತ್ರ
1500.
1500 ರುಪೀಸ್ ಇದಿಷ್ಟಕ್ಕೆ ಮಾತ್ರ.
ಇಷ್ಟಕ್ಕೆ ಮಾತ್ರ. ಓಕೆ,
ಮಗುಗಾದ್ರೆ ಮಾಮೂಲಿ ಸ್ಟೆಪ್ ಟೈಪ್ ತಗೊಳ್ಳಿ, ಸರಿ ಹೋಗುತ್ತೆ.
ಡಾಬು ಬ್ಯಾಂಗಲು ಬೈತಲೆ ಎಲ್ಲ ತಗೊಂಡ್ರೆ ಅದಕ್ಕೆ ಇನ್ನು extra Prices
extra charges.
ಬೇಡ ಇದು.
ಆಗುತ್ತೆ.
ಓಕೆ. ಮೇಡಮ್, ಇದೆಲ್ಲ ಯಾವ ತರ ಸೆಟ್?
ಮ್ಯಾಮ್ ಇದು ಬಂದು ಕುಂದನ್ ಸೆಟ್.
ಕುಂದನ್ ಸೆಟ್.
ಹೌದು, ಇದೆಲ್ಲ ಕುಂದನ್ ಬೀಡ್ಸ್ ಬಂದಿದೆ, ಗೋಲ್ಡ್ ಅಲ್ಲಿ ಬಂದಿದೆ.
ಓಕೆ.
ಇದು ಅಷ್ಟೇ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಬೇಕಂದ್ರೆ ಇದು ಹ್ಯಾಂಗಿಂಗ್ಸ್ ಹಾಕೋಬಹುದು, ಬೇಡ ಅಂತಂದ್ರೆ ಈ ಚೋಕರು ಈ ಲಾಂಗ್ ಹಾರ ಮಾಡ್ಕೋಬಹುದು, ಈ ತರ ಮಾಡ್ಕೊಂಡು ಹಾಕೋಬಹುದು.
ಓಕೆ.
ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಮ್ಯಾಮ್ ಇದು ಬಂದು.
ಚೆನ್ನಾಗಿದೆ. ಹೌದು, ತುಂಬಾ ಸಿಂಪಲ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ.
ಹೌದು, ತುಂಬಾ ಒಂಥರ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದ್ರ ಹ್ಯಾಂಗಿಂಗ್ಸು ಅಷ್ಟೇ ತುಂಬಾ ಚೆನ್ನಾಗಿದೆ.
ಅದು ಲಕ್ಷ್ಮೀನ ಮೇಲ್ಗಡೆ ಹ್ಯಾಂಗಿಂಗ್ಸ್ ಅಲ್ಲಿ ಗಣೇಶ.
ಇಲ್ಲ ಮ್ಯಾಮ್, ಹ್ಯಾಂಗ್ ಲಕ್ಷ್ಮಿ ಏನಿಲ್ಲ, ಏನಿಲ್ಲ.
ಇದ್ರಲ್ಲಿ ಗಣೇಶ ಇದೆಲ್ಲ ಡಾಲರ್ ಅಲ್ಲಿ.
ಹೌದು, ಅದ್ರಲ್ಲಿ ಗಣೇಶ ಇದೆ, ಇದ್ರದೇ ಆದಂತ ಹ್ಯಾಂಗಿಂಗ್ಸು ಇದೆ, ಅದು ಸ್ಟಾಕ್ ಬಾಕ್ಸ್ ಅಲ್ಲಿ ಇದೆ. ಇದು ಬಂದು ಇದ್ರದ್ದು ಹ್ಯಾಂಗಿಂಗ್ಸ್ ನೋಡಿ ಮ್ಯಾಮ್, ಹಿಂಗ್ ಚೆನ್ನಾಗಿ ಕಾಣುತ್ತೆ
ಓಕೆ. ಚೆನ್ನಾಗಿದೆ ಇದು. ಚೆನ್ನಾಗಿದೆ. ಏನ್ ಪ್ರೈಸ್ ಆಗುತ್ತೆ ಇದು ರೆಂಟ್ಗೆ?
ಮ್ಯಾಮ್. ಇದು ಅಷ್ಟೇ ರೆಂಟಿಗೆ ಬಂದು ನಿಮ್ಗೆ ಫುಲ್ ಸೆಟ್ ಆದ್ರೆ ನಿಮಗೆ 3000 ಆಗುತ್ತೆ.
ಓಕೆ.
ಬರೀ ಹಾರ ಇಷ್ಟೇ ತಗೊಂಡ್ರೆ 15, 16 ಆ ತರ ಡಿಪೆಂಡ್ಸ್ ಅವ್ರು ಹೆಂಗ್ ಪೀಸಸ್ ತಗೊಂಡ್ರೆ.
ಓಕೆ.